ಹ್ಮ್ ಪ್ರಶ್ನೆ ನೋಡ್ರಿ, ಇಪ್ಪತ್ತರ ಪ್ರತಿಶತ ಹತ್ತು, ಇದಕ್ಕೆ ಹತ್ತರ ಪ್ರತಿಶತ ಇಪ್ಪತ್ತು ಕೂಡಿದಾಗ ಇದಕ್ಕೆ ಸಮನಾಗಿರುವುದು ಅಂತ ಕೇಳ್ತಾರೆ. ಪ್ರಶ್ನೆ ಭಾಳ ಸರಳ ಅದ, ಏನು ದೊಡ್ಡ ವಿಷಯ ಅಂತ ಅನಿಸ್ತದೆ, ಸ್ವಲ್ಪ ಕಠಿಣ. ಹ್ಮ್ ಚಿಕ್ಕ ಮಕ್ಕಳಿಗೆ ಒಂದು ಥರ, ದೊಡ್ಡವರಿಗೆ ಒಂದು ಥರವನ್ನು ಇದನ್ನು ಸಾಲ್ವ್ ಮಾಡೋಣ. ಮೊಟ್ಟ ಮೊದಲು ನಾವು ಏನು ಮಾಡ್ಬೇಕು, ಇದನ್ನ ಇಪ್ಪತ್ತರ ಪ್ರತಿಶತ ಹತ್ತು, ಪ್ರತಿಶತ ಹತ್ತು ಅಂದ್ರೆ ಏನು? ಈ ಪ್ರತಿಶತ ಅನ್ನೋದು ಹತ್ತಕ್ಕೆ ಸಂಬಂಧ, ಹೌದಲ್ಲ? ಅಂದ್ರೆ ಇಪ್ಪತ್ತರ ಇಪ್ಪತ್ತರ ರ ಅಂದ್ರೆ ಇಂಟು ಪ್ರತಿಶತ ಅಂದ್ರೆ ಹತ್ತು ಪ್ರತಿಶತ, ಪ್ರತಿಶತ ಅಂದ್ರೆ ನೂರಾಯ್ತು. ಕೂಡಿದಾಗ ಅಂದ್ರೆ ಅದಕ್ಕೆ ಪ್ಲಸ್ ಹಾಕೋತೀವಿ. ಹತ್ತರ ಪ್ರತಿಶತ ಅಂದ್ರೆ ಹತ್ತರ ಪ್ರತಿಶತ ರ ಅಂದ್ರೆ ಇಂಟು ಇಪ್ಪತ್ತು ಅಪಾನ್ ನೂರು, ಇಷ್ಟಾಯ್ತು. ಇದನ್ನ ನಾವು ಹೆಂಗ್ ಮಾಡ್ಬೇಕಪ್ಪ? ಸ್ವಲ್ಪ ಸರಳೀಕರಿಸೋದು. ಇದು ಈ ಇಪ್ಪತ್ತು ಮತ್ತು ಈ ಹತ್ತು ಏನದಲ್ಲ, ಇಪ್ಪತ್ತು ಮತ್ತು ಹತ್ತು ಏನದಲ್ಲ, ಇದು ಇಪ್ಪತ್ತು ಇಂಟು ಹತ್ತಾಯ್ತು, ಇಷ್ಟಾಯ್ತು. ಪ್ಲಸ್ ಈ ಉಳಿತೇನು ಈ ಸದ್ಯದಲ್ಲಿ ಉಳಿತೆ ಹತ್ತು ಅಪ ನೂರು ಮತ್ತು ಇಪ್ಪತ್ತು ಅಪ ನೂರು ಉಳಿತು. ಹತ್ತು ಅಪ ನೂರು ಮತ್ತು ಇಪ್ಪತ್ತು ಅಪ ನೂರು ಉಳಿತು. ಹತ್ತು ಹತ್ತು ಅಪ ನೂರು ನೂರು ಮತ್ತೆ ಉಳಿತು ಇಪ್ಪತ್ತು ಅಪ ನೂರು ಉಳಿತು. ಇಂಟು ಇಪ್ಪತ್ತು ಅಪ ನೂರು. ಇದನ್ನಿಷ್ಟೇ ಸರಳೀಕರಿಸ್ಕೋರಿ. ಇದೊಂದು ಪದ, ಇದೊಂದು ಸೊನ್ನೆ, ಆಮೇಲೆ ಇದೊಂದು ಸೊನ್ನೆ, ಇದೊಂದು ಸೊನ್ನೆ, ಎಷ್ಟು ಉಳಿತು? ಎರಡು ಅಪಾನ್ ನೂರು ಉಳಿತು. ಎರಡು ಅಪಾನ್ ನೂರು, ಹಾ ಎರಡು ಅಪಾನ್ ನೂರು, ಎರಡು ಅಪಾನ್ ನೂರು ಎಷ್ಟು? ಇಂಟು ಇಪ್ಪತ್ತು ಇಂಟು ಹತ್ತು, ಇಷ್ಟು ಉಳಿತು. ಎರಡು ಅಪಾನ್ ನೂರು ಅಂದ್ರೆ ಎರಡು percentage ಬರಿಬಹುದು. ಹಾ ಆಮೇಲೆ ರ ಅಂದ್ರೆ ಇಂಟು ಇರ್ತದ ಅಂತ ತಿಳ್ಕೊಳಕ್ಕೆ ರ ಅಂತ ಹಾಕಿನಿ. ಇಪ್ಪತ್ತು ಹತ್ತನೇ ಎರಡು ನೂರು ಅಂದ್ರೆ ಎರಡ್ನೂರು ಪರ್ಸೆಂಟರ ಎರಡು ಪರ್ಸೆಂಟರ ಎರಡ್ನೂರು ಅಂದ್ರೆ ಒಂದೇ, ಎರಡ್ನೂರರ ಎರಡು ಪರ್ಸೆಂಟ್ ಅಂದ್ರೆ ಒಂದೇ ಪ್ರತಿಶತ ಆಯ್ತು. ರೈಟ್ ಆಪ್ಷನ್ಸ್ ಡಿ ಆಗ್ತದೆ. ಇದು ನಾವು ಹಿಂಗೆ ಬಿಡಿಸ್ತೀವಿ ಸರ್. ಇದೇನೋ ಕನ್ಫ್ಯೂಸ್ ಆಯ್ತು ಸರ್, ಸ್ವಲ್ಪ ಪ್ರಾಬ್ಲಮ್ ಆಯ್ತು ನನಗೆ ಅಂತ ಅನಿಸ್ತದೆ ನಿಮಗೆ. ಯಾಕಂದ್ರೆ ಇಲ್ಲಿ ಪ್ಲಸ್ ಅದ, ಈ ಪ್ಲಸ್ ಎಲ್ಲಿ ಹೋಯ್ತ್ರಿ? ಮೊದಲನೇ ಪ್ರಶ್ನೆ ನಿಮಗೆ, ಈ ಪ್ಲಸ್ ಎಲ್ಲಿ ಹೋಯ್ತು? ಈ ಪ್ಲಸ್ ಎಲ್ಲಿ ಇಲ್ಲಿ ಬರಲಿ, ಈ ಲೈನ್ದಾಗ ಎಲ್ಲಿ ಕಾಣಿಸಲಾಗ್ಯದಲ್ಲ. ಸ್ವಲ್ಪ ಬೀಜಗಣಿತದ ಪರ್ಫೆಕ್ಟ್ನೆಸ್ ಜಾಸ್ತಿ ಇದ್ರೆ ಇದನ್ನ ಬಿಡಿಸಬಹುದು. ಇದು ಬ್ಯಾಡಪ್ಪ ಅಂತಂದ್ರೆ ಬಹಳ ಸರಳವಾಗಿ ಬಿಡಿಸಿ ತೋರಿಸ್ತೀನಿ ನೋಡ್ರಿ.
ಇದು ಹೈಯರ್ ಸ್ಟ್ಯಾಂಡರ್ಡ್ವರೆಗೆ. ಇನ್ನು ಐದನೇ ತರಗತಿ, ನಾಲ್ಕನೇ ತರಗತಿ, ನವೋದಯ ಸೈನಿಕ್ ಸ್ಕೂಲ್ ಕೋಚಿಂಗ್ದವ್ರು ಅವ್ರು ಹೆಂಗೆ ಬಿಡಿಸ್ಬೇಕು ಅಂತಂದ್ರೆ ಇದು ಭಾಳ ಸರಳ. ಮೊದಲು ಇದು ಇದನ್ನ ಸಾಲ್ವ್ ಮಾಡ್ಕೋತೀವಿ. ಯಾವುದು ಇದನ್ನ ಸಾಲ್ವ್ ಮಾಡ್ಕೋತೀನಿ ಅಂದ್ರೆ ಇಪ್ಪತ್ತು ಇಂಟು ಹತ್ತು ಅಪಾನ್ ನೂರು ಪ್ಲಸ್ ಹತ್ತು ಪ್ಲಸ್ ಎರಡು ನೂರು, ಇಪ್ಪತ್ತು ಅಪಾನ್ ನೂರು. ಇಷ್ಟು ಸಾಲ್ವ್ ಮಾಡ್ಕೋತೀನಿ. ಈ ಸಾಲ್ವ್ ಮಾಡ್ಕೊಂಡು ಮೊದಲು ಕ್ಲಿಯರ್ ಮಾಡ್ಕೊಳ್ಳೋಣ. ಅಂದ್ರೆ ಈ ಸೊನ್ನೆ ಈ ಸೊನ್ನೆ ಈ ಸೊನ್ನೆ ಈ ಸೊನ್ನೆ ಹೋಯ್ತು, ಇಲ್ಲಿ ಎರಡು ಹೋಯ್ತು, ಇದನ್ನ ಪ್ಲಸ್ ಪ್ಲಸ್ ಈ ಸೊನ್ನೆ ಈ ಸೊನ್ನೆ ಈ ಸೊನ್ನೆ ಈ ಸೊನ್ನೆ ಹೋಯ್ತು, ಇಲ್ಲಿ ಎರಡು ಹೋಯ್ತು, ಈಕ್ವಲ್ ಟು ನಾಲ್ಕು ಆಯ್ತು. ಉತ್ತರ ನಾಲ್ಕು ಬಂತು. ಸರ್ ನಾಲ್ಕು ಬಂತಲ್ಲಿ ಆಪ್ಷನ್ ಸರಿ ಬೇರೆ ಅದಲ್ಲ, ಆಪ್ಷನ್ ಸರಿ ಬೇರೆ ಅದಲ್ಲ ಅಂತ ಅನಿಸ್ತದೆ ನಿಮ್ಗೆ ಮೊದಲು, ಹೌದಲ್ಲ? ಅವಾಗ ಏನ್ ಮಾಡಬೇಕು, ಈ ಆಪ್ಷನ್ಸವನ್ನೇ ಸಾಳಿ ಕಸ್ಕೊಂಡ್ಬಿಡ್ರಿ. ಅಂದ್ರೆ ಮೊದಲೇದ್ದು ಇದನ್ನು ಇದರ ಸಳಿ ಕಸ್ಕೊಳ್ಳೋಮ, ಇದರ ಸಳಿ ಕಸ್ಕೊಳ್ಳಿ. ಇಪ್ಪತ್ತರ ಹತ್ತು ಪ್ರತಿಶತ, ಇಪ್ಪತ್ತು ಇಂಟು ಹತ್ತು ಪ್ರತಿಶತ, ಪ್ರತಿಶತ ಅಂದ್ರೆ ನೂರಂತಿಂದ ನೂರಂತಾಗ್ಯದ, ಹೌದಲ್ಲ? ಅಂದ್ರೆ ಈ ಸೊನ್ನೆ ಈ ಸೊನ್ನೆ ಈ ಸೊನ್ನೆ ಈ ಸೊನ್ನೆ ಎಷ್ಟು ಬಂತು? ಎರಡು ಬಂತು. ನಮ್ದು ಇಲ್ಲಿ ಎಷ್ಟು ಬಂದದ? ನಾಲ್ಕು ಬಂದದ. ಇಲ್ಲಿ ಎರಡು ಬಂದದ. ಅಂದ್ರೆ ಆಪ್ಷನ್ಸ್ ಎ ಅಂತೂ ಆಗಲ್ಲ, ಕ್ಯಾನ್ಸಲ್ ಆಯ್ತು ಎ. ಇನ್ನು ನೆಕ್ಸ್ಟ್ ಇದು ಬಿಡಿಸೋಣ. ಹತ್ತು ರ ಅಂದ್ರೆ ಇಂಟು ಮಾಡ್ಕೊಡ್ತೀನಿ ಮಾಡ್ಕೋತೀನಿ. ಪ್ರತಿಶತ ಇಪ್ಪತ್ತು ಅಂದ್ರೆ ಇಪ್ಪತ್ತು ಅಪಾನ್ ನೂರಾಯ್ತು. ಈ ಸೊನ್ನೆ ಈ ಸೊನ್ನೆ ಈ ಸೊನ್ನೆ ಈ ಸೊನ್ನೆ, ಇಲ್ಲಿ ಎಷ್ಟು ಬಂತು? ಇಲ್ಲಿ ಎರಡೇ ಬಂತು, ಇಲ್ಲಿ ಎರಡು ಬಂತು, ಇಲ್ಲಿ ಎರಡು ಬಂತು. ಅಂದ್ರೆ ಇದು ಆಪ್ಷನ್ಸ್ ಬಿನೂ ಆಗುದಿಲ್ಲ, ಆಪ್ಷನ್ಸ್ ಬಿನೂ ಆಗುದಿಲ್ಲ. ಇನ್ನು ಇದು ನೋಡ್ರಿ, ಎರಡ್ನೂರರ ಪ್ರತಿಶತ ಒಂದು ಅಂದ್ರೆ ಅಂದ್ರೆ ಎರಡ್ನೂರು ಇಂಟು ಒಂದು ಅಪಾನ್ ನೂರು, ಎರಡೇ ಅಂದ್ರೆ ಇಲ್ಲಿನೂ ಎರಡೇ ಉಳಿತು. ಅಂದ್ರೆ ಆಪ್ಷನ್ಸ್ ಇದನ್ನೂ ಆಗಲ್ಲ. ಇನ್ನು ಇದು ಬಿಡಿಸಿ ನೋಡಮ್ಮ, ಎರಡ್ನೂರರ ಪ್ರತಿಶತ ಎರಡು ಅಂದ್ರೆ ಎರಡು ಅಪಾನ್ ನೂರು, ನೂರು ಅಂದ್ರೆ ನೂರು ಎರಡಲೆ ಎರಡು ಎರಡಲೆ ನಾಲ್ಕು ಬಂತು. ಈ ನಾಲ್ಕು ಯಾವ್ದಲ್ಲ, ಹೀಗಾಗಿ ರೈಟ್ ಆಪ್ಷನ್ಸ್ ಡಿ ಅಂತ ಹೋಗ್ಬೋದು. ನವೋದಯ ಸೈನಿಕ್ ಸ್ಕೂಲ್ದಲ್ಲಿ ಈ ತರನಾಗಿ ಮುಂದುವರೆದ್ರು ನಡೀತದೆ. ಅರ್ಥ ಆಯ್ತು ಹೇಳಿದ್ದು? ಪ್ರಶ್ನೆ ತಿಳ್ಕೊರಿ. ಸ್ವಲ್ಪ ಬೀಜಗಣಿತದ ಒತ್ತಡ ಜಾಸ್ತಿ ಮಾಡಿದೆವು ಅಂದ್ರೆ ಇದೇನದಲ್ಲ, ಇದು ನಮ್ಗೆ ಅರ್ಥ ಆಗ್ತದೆ ಮೊದಲನೇ ರೀತಿ. ಅರ್ಥ ಆಯ್ತು ನೋಡ್ಕೋರಿ, ಸ್ಕ್ರೀನ್ ಶಾಟ್ ಹೊಡ್ಕೋರಿ ಬೇಕಂದ್ರೆ.
ಹ್ಮ್ ಈ ಪ್ರಶ್ನೆ ನೋಡ್ರಿ. ಒಂದು ಪರೀಕ್ಷೆಗೆ ಎರಡು ನೂರ ಎಪ್ಪತ್ತು ಅಭ್ಯರ್ಥಿಗಳು ಹಾಜರಾಗಿದ್ದರು. ಅದರಲ್ಲಿ ಎರಡು ನೂರ ಐವತ್ತೆರಡು ಮಂದಿ ಉತ್ತೀರ್ಣರಾಗಿದ್ದರು, ಅಂದ್ರೆ ಪಾಸ್ ಆಗ್ಯಾರ. ಉತ್ತೀರ್ಣರಾದ ಶೇಕಡಾ ದರ ಎಷ್ಟು? ಅಂದ್ರೆ ಪಾಸಾದ ಜನರ ಶೇಕಡಾ ಎಷ್ಟು ಅಂತ ಕೇಳ್ತಾರೆ. ಎಷ್ಟು ಕೇಳ್ತಾರ? ಪಾಸಾದ ಜನರ ಶೇಕಡಾ ಅಂತ ಕೇಳ್ತಾರೆ. ಅಂದ್ರ ಪಾಸಾದ ಅಂದ್ರೆ ಉತ್ತೀರ್ಣರಾದ ಉತ್ತೀರ್ಣರಾದ ಶೇಕಡಾವನ್ನು ಕಂಡುಹಿಡಿಯಬೇಕು. ಟೋಟಲ್ ಜನ ಎಷ್ಟದ? ಎರಡು ನೂರ ಎಪ್ಪತ್ತು ಅಭ್ಯರ್ಥಿಗಳದ ಎಕ್ಸಾಮ್ ಕೂತಾರ. ಎಷ್ಟು ಮಂದಿ ಪಾಸ್ ಆಗ್ಯಾರ? ಎರಡು ನೂರ ಐವತ್ತೆರಡು. ಇವ್ರದ್ದು ಶೇಕಡ ಬೇಕಂದ್ರ ಅದಕ್ಕೆ ನೂರು ನೂರಿಂದ ಗುಣಾಕಾರ ಮಾಡ್ಬಿಡ್ರಿ. ಉಳ್ದೈತೆ ನಮ್ಮ ಕೆಲಸ. ಎಷ್ಟು ಬಂತು? ಸೊನ್ನೆ ಸೊನ್ನೆ ಹೋಯ್ತು. ಎಷ್ಟನೇ ಭಾಗ ಹೋಗ್ತದಪ್ಪ ನೋಡ್ರಿ. ಏಳು ಎರಡು ಎಷ್ಟು?
ಒಂಬತ್ತು.
ಒಂಬತ್ತಾಯ್ತು. ಇನ್ನು ಎರಡು ಐದು ಎರಡು ಎಷ್ಟು?
ಒಂಬತ್ತು.
ಅದು ಒಂಬತ್ತಾಯ್ತು. ಒಂಬತ್ತರ ಭಾಗ ಹೋಗ್ತದಲ್ಲ, ಅಂದ್ರೆ ಒಂಬತ್ತೆಷ್ಟೇ ಒಂಬತ್ತು ಮೂರಲೇ ಇಪ್ಪತ್ತೇಳು, ಒಂಬತ್ತೆರಡಲೇ ಹದಿನೆಂಟು,
ಒಂಬತ್ತೆರಡು. ಒಂಬತ್ತೆಂಟು.
ಒಂಬತ್ತ ಒಂಬತ್ತೆಂಟ್ಲೆ ಎಪ್ಪತ್ತೆಂಟು, ಎಪ್ಪತ್ತೆರಡು ಆಯ್ತು, ಎಪ್ಪತ್ತೆರಡು ಆಯ್ತು.
ಎಂಟು.
ಅಂದ್ರೆ ಎಷ್ಟಾಯ್ತು? ಇಪ್ಪತ್ತೆಂಟು ಒಂದಲೇ ಇಪ್ಪತ್ತೆಂಟು ಸೊನ್ನೆ ಸೊನ್ನೆ ಅಪಾನ್ ಮೂರು.
ಇಪ್ಪತ್ತೆಂಟು ಸೊನ್ನೆ ಸೊನ್ನೆ ಅಪಾನ್ ಮೂರು.
ದಶಮಾಂಶ ಇಟ್ಟಾಗ ತೊಂಬತ್ಮೂರು ಪೂರ್ಣ ಒಂದು ನೂರ percentage ಆಯ್ತು.
ಒಂದು.
The right options ಎಷ್ಟು? ಡಿ. ರೈಟ್ ಆಪ್ಷನ್ಸ್ ಎಷ್ಟು? ಡಿ. ಅರ್ಥ ಆಯ್ತು ಹೇಳಿದ್ದು? ಯಾರೇನು ಪ್ರಶ್ನೆ ಕೇಳೋದು ಅವನು? Any doubt?